ಮಲೆನಾಡಿನ ಹೆಬ್ಬಾಗಿಲು ಅಂದರೆ ಅದು ಶಿವಮೊಗ್ಗ. ಈಗಾಗಲೇ ಜೋಗ್ ಜಲಪಾತ ಮತ್ತು ಬೇರೆ ಬೇರೆ ಪ್ರವಾಸಿ ತಾಣಗಳಿಂದ ಪ್ರಸಿದ್ಧಿ ಪಡೆದಿರುವಂತಹ ಶಿವಮೊಗ್ಗಕ್ಕೆ ಮತ್ತೊಂದು ಮುಕುಟಮಣಿ ಸೇರ್ತಾ ಇದೆ. ಅಂದರೆ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಸಿಗಂದೂರು ಶ್ರೀ ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಈಗ ಸೇತುವೆ ನಿರ್ಮಾಣ ಆಗಿದೆ. ಆ ಸೇತುವೆ ಲೋಕಾರ್ಪಣೆ ಇವತ್ತಿದೆ. ಸಿಗಂದೂರು ಸೇತುವೆ ಲೋಕಾರ್ಪಣೆಗೆ ಕೌಂಟ್ ಡೌನ್ ಈಗ ಶುರುವಾಗ್ತಾ ಇದೆ. ದ್ವೀಪವಾಸಿಗಳ ದಶಕಗಳ ವನವಾಸ ಕೊನೆಗೂ ಅಂತ್ಯ ಆದಂತೆ ಕಾಣಿಸ್ತಾ ಇದೆ. ಇವತ್ತು ಲೋಕಾರ್ಪಣೆಗೊಳ್ತಾ ಇದೆ ಸಿಗಂದೂರು ಸೇತುವೆ. ತಾಯಿ ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗುವಂತಹ ಆ ಒಂದು ಮಾರ್ಗದಲ್ಲಿ ಒಂದು ಸೇತುವೆ ನಿರ್ಮಾಣ ಆಗಿದೆ. ಆ ಸೇತುವೆ ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಇವತ್ತು ಬೆಳಿಗ್ಗೆ 10:30ಕ್ಕೆ ಆ ಸೇತುವೆ ಉದ್ಘಾಟನೆ ಆಗ್ತಾ ಇದೆ. ಇದು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಸಿಗಂದೂರು ಸೇತುವೆ, ಸಾಕಷ್ಟು ಪ್ರಸಿದ್ಧಿ ಪಡ್ಕೊಂಡಿರುವಂತಹ ಸೇತುವೆ. ದೇಶದಲ್ಲೇ ಎರಡನೇ ಅತಿ ಉದ್ದವಾದ ಕೇಬಲ್ ಬ್ರಿಡ್ಜ್ ಅಂತ ಇದನ್ನು ಕರೀತಾರೆ. ಶರಾವತಿ ಹಿನ್ನೀರಿನಲ್ಲಿ 473 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಆಗಿರುವಂತಹ ಈ ಸೇತುವೆಯನ್ನ ಕೇಂದ್ರ ಹೆದ್ದಾರಿ ಖಾತೆ ಸಚಿವ ನಿತಿನ್ ಗಡ್ಕರಿ ಅವರೇ ಬಂದು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಅಂತೂ ಇಂತೂ ದ್ವೀಪವಾಸಿಗಳು ದಶಕಗಳಿಂದ ವನವಾಸ ಪಡ್ತಾ ಇದ್ರು. ಮತ್ತೆ ಇನ್ನು ಶಿವಮೊಗ್ಗ ಜಿಲ್ಲೆಯಾದ್ಯಂತ ಅನೇಕ ಭಾಗದ ಜನರು ಈ ಒಂದು ಸೇತುವೆ ನಿರ್ಮಾಣ ಮಾಡಿ ಅಂತ ಸರ್ಕಾರಕ್ಕೂ ಕೂಡ ಮನವಿಯನ್ನು ಮಾಡ್ಕೊಳ್ತಾ ಇದ್ರು. ಈಗ ಆ ಸೇತುವೆ ನಿರ್ಮಾಣ ಆಗಿದೆ. ಆ ಭಾಗದ ಜನರ ಕನಸು ಈಗ ನನಸಾಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ, ಕೆಲವೇ ಹೊತ್ತಲ್ಲಿ ಉದ್ಘಾಟನೆ ಆಗುತ್ತೆ. ಕೌಂಟ್ ಡೌನ್ ಶುರುವಾಗಿದೆ. ಇನ್ನು ಸೇತುವೆ ಮಧುವಣಗಿತ್ತಿಯಂತೆ ರಾರಾಜಿಸ್ತಾ ಇದೆ. 473 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಆಗಿರುವಂತಹ ಸೇತುವೆ ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ. ಸಾಕಷ್ಟು ಮನಮೋಹಕವಾಗಿದೆ. ಜೊತೆಗೆ ಮಧುವಣಗೀತಿಯಂತೆ ಅಲ್ಲಿ ಕಂಗೊಳಿಸ್ತಾ ಇರುವಂತಹ ಆ ಒಂದು ಸೇತುವೆ. ಈಗ ಸಾಕಷ್ಟು ಜನ ಅಲ್ಲಿ ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಲಾಂಚ್ ಮುಖೇನವಾಗಿ ಹೋಗ್ತಾ ಇದ್ರು. ಅಂದರೆ ಲಾಂಚಲ್ಲಿ ಹೋಗಲಿಕ್ಕೆ ಸಾಕಷ್ಟು ಜನ ಭಯ ಕೂಡ ಪಡ್ತಾ ಇದ್ರು. ಮತ್ತು ಸೇತುವೆ ಆದರೆ ತುಂಬ ಒಳ್ಳೆಯದು ಅಂತ ಆ ಭಾಗದ ಅಂದರೆ ಶಿವಮೊಗ್ಗ, ಸಾಗರ, ಸಿಗಂದೂರು ಭಾಗದ ಜನ ಎಲ್ಲ ಸರ್ಕಾರಕ್ಕೆ ಸಾಕಷ್ಟು ಮನವಿಯನ್ನು ಮಾಡ್ಕೊಳ್ತಾ ಇದ್ರು. ಅಂತೂ ಇಂತೂ ದಶಕಗಳ ಕನಸು ಈಗ ನೆರವೇರಿದೆ. ಇನ್ನೇನು ಸ್ವಲ್ಪ ಹೊತ್ತಲ್ಲೇ ನಿತಿನ್ ಗಡ್ಕರಿನ ಬಂದು ಅದನ್ನು ಉದ್ಘಾಟನೆ ಮಾಡ್ತಾರೆ ಅನ್ನುವಂತಹ ಅಪ್ಡೇಟ್ ಈಗ ಸಿಗ್ತಾ ಇದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಶಿವಮೊಗ್ಗ ಪ್ರತಿನಿಧಿ ಅಶ್ವಿನಿ ಕೊಡ್ತಾ ಹೋಗ್ತಾರೆ. ಅಶ್ವಿನಿ, ಸಾಕಷ್ಟು ವರ್ಷಗಳಿಂದ ಶಿವಮೊಗ್ಗ, ಸಾಗರ ಆ ಭಾಗದ ಜನ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ರು ಸಿಗಂದೂರಿಗೆ ಹೋಗ್ಲಿಕ್ಕೆ ಒಂದು ಸೇತುವೆ ನಿರ್ಮಾಣ ಮಾಡಿ ಅಂತ. ಅಂತೂ ಇಂತೂ ಆ ಭಾಗದ ಜನರ ಕನಸು ಈಗ ನನಸಾಗಿದೆ. ದೇಶದ ಅತ್ಯಂತ ಎರಡನೇ ಉದ್ದವಾದ ಬ್ರಿಡ್ಜ್ ಅನ್ನುವಂಥ ಹೆಗ್ಗಳಿಕೆಗೂ ಕೂಡ ಪಾತ್ರ ಆಗಿದೆ. ಎಷ್ಟು ಗಂಟೆಗೆ ಇದು ಉದ್ಘಾಟನೆ ಆಗ್ತಾ ಇದೆ? ನಿತಿನ್ ಗಡ್ಕರಿ ಅವರು ಎಷ್ಟು ಗಂಟೆಗೆ ಬರ್ತಾರೆ ಸಿಗಂದೂರಿಗೆ? ಏನೆಲ್ಲ ಹೆಚ್ಚಿನ ಡೀಟೇಲ್ ಸಿಗ್ತಾ ಇದೆ ಅಶ್ವಿನಿ ತಮಗೆ?
ಎಸ್ ಸಚಿನ್, ಏನು 60 ವರ್ಷಗಳ ಮಲೆನಾಡಿಗರ 60 ವರ್ಷದ ಕನಸು ಇವತ್ತು ನನಸಾಗೋ ಕ್ಷಣಕ್ಕೆ ಕ್ಷಣಗಣನೆ ಆರಂಭವಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಸಚಿನ್. ಏನು ಎಷ್ಟು ಬಹು ಅಂದ್ರೆ ಶರಾವತಿ ಹಿನ್ನೀರು ಅಂದ್ರೆ ರಾಜ್ಯಕ್ಕೆ ಬೆಳಕನ್ನ ಕೊಟ್ಟಂತಹ ಜನರಿಗೆ ಕತ್ತಲಲ್ಲೇ ದೂಡಿದ್ರು ಅನ್ನೋ ಒಂದು ಆರೋಪದಿಂದ ಮುಕ್ತಿ ಅಂತಾನೂ ಹೇಳ್ಬೋದು. ಏನು ಬರೋಬ್ಬರಿ 473 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿರುವಂತಹ ಏಷ್ಯಾದ ಅತಿ ಉದ್ದವಾದಂತಹ ಎರಡನೇ ತೂಗು ಇದು ಕೇಬಲ್ ಸೇತುವೆ ಅನ್ನೋ ಹೆಗ್ಗಳಿಕೆಗೂ ಕೂಡ ಈ ಸೇತುವೆ ಹೆಸರಾಗಿದೆ. ಅಲ್ಲದೆ ಈಗ ನಿತಿನ್ ಗಡ್ಕರಿ ಅವರು 12:30ಕ್ಕೆ ಈ ಸೇತುವೆಯನ್ನ ಉದ್ಘಾಟಿಸಲಿದ್ದಾರೆ. ಒಂದು ಐತಿಹಾಸಿಕ ಕ್ಷಣಕ್ಕೆ ಈಗ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ ಅಂತಾನೆ ಹೇಳ್ಬೋದು ಸಚಿನ್.
ಅಶ್ವಿನಿ, ಕ್ವಿಕ್ ಆಗಿ ಹೇಳೋದಾದ್ರೆ ಈ ಸೇತುವೆಗೊಂದು ಹೆಸರಿಡಬೇಕು ಅನ್ನುವಂಥದ್ದು ಒಂದಿಷ್ಟು ಜಟಾಪಟಿ ನಡೀತಾ ಇದೆಯಲ್ಲ, ಫೈನಲ್ ಮಾಡಿದಾರ ಯಾವ ಹೆಸರಿಡಬೇಕು ಅಂತ?
ಹೌದು ಸಚಿನ್, ಏನು ಈ ಹೆಸರು ಸೇತುವೆಗೆ ಹೆಸರಿಡುವ ವಿಚಾರವಾಗಿ ಶರಾವತಿ ಅನ್ನೋ ಹೆಸರಿಡಬೇಕು ಹಾಗೂ ಯಡಿಯೂರಪ್ಪ ಅವ್ರ ಹೆಸರಿಡಬೇಕು. ಎಲ್ಲದಕ್ಕಿಂತ ಬಹು ಮುಖ್ಯವಾಗಿ ಎಲ್ಲಾ ಕಡೆ ಹೆಸರು ಕೇಳಿ ಬರ್ತಾ ಇರೋದು ಶ್ರೀ ಸಿಗಂದೂರು ಚೌಡೇಶ್ವರಿ ಅನ್ನೋ ಹೆಸರನ್ನೇ ಇಡಬೇಕು ಅನ್ನೋದು ಬಹುಜನರ ಆಸೆ ಆಗಿದೆ. ಆದ್ರೆ ಈಗ ಮುಖ್ಯಮಂತ್ರಿಗಳ ಕೈಯಲ್ಲಿ ಆ ಹೆಸರನ್ನ ಏನು ಕೇಂದ್ರಕ್ಕೆ ಕಳಿಸುವಂತ ಪ್ರೋಸೆಸ್ ಆಗೋದು ಮುಖ್ಯಮಂತ್ರಿಗಳ ಕೈಯಲ್ಲಿ ಇರೋದ್ರಿಂದ ಮುಖ್ಯಮಂತ್ರಿಗಳು ಯಾವ ಹೆಸರನ್ನ ಆಯ್ಕೆ ಮಾಡ್ಕೊಳ್ತಾರೆ ಅನ್ನೋದ್ರ ಮೇಲೆ ಈ ತೀರ್ಮಾನ ಬಿಟ್ಟಿದೆ ಅಂತಾನೆ ಹೇಳ್ಬೋದು ಸಚಿನ್.
ಧನ್ಯವಾದ ಅಶ್ವಿನಿ ತಮ್ಮೆಲ್ಲ ಡೀಟೇಲ್ಸ್ಗೋಸ್ಕರ. ಒಟ್ಟಿನಲ್ಲಿ ನೇಮ್ ಪಾಲಿಟಿಕ್ಸ್ ಒಂದು ಕಡೆ ನಡೀತಾ ಇದೆ, ಯಾರ ಹೆಸರು ಇಟ್ಟರೆ ಸೂಕ್ತ ಅನ್ನುವಂಥ ವಿಚಾರವೂ ಈಗ ಸರ್ಕಾರದ ಮುಂದಿದೆ. ಒಟ್ಟಿನಲ್ಲಿ ನೇಮ್ ಯಾವುದಾದ್ರೂ ಇಡಿ, ಆದರೆ ಈಗ ಸದ್ಯಕ್ಕಂತೂ ಜನರಿಗೆ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಒಂದು ಸೇತುವೆ ನಿರ್ಮಾಣ ಆಗಿದೆ. ಇದು ನಿಜಕ್ಕೂ ಬರೀ ಶಿವಮೊಗ್ಗ ಸಿಗಂದೂರು ಭಾಗದ ಜನಗಳಿಗಷ್ಟೇ ಅಲ್ಲ, ದೇಶ ವಿದೇಶದಿಂದಲೂ ಅಲ್ಲಿಗೆ ಬರ್ತಾರೆ, ಅವರಿಗೆಲ್ಲರಿಗೂ ಕೂಡ ಅನುಕೂಲ ಆಗಿದೆ.